ನನ್ನ ಮುಂದಿನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ.
ಓ ಮಚ್ಚ, ಅಚ್ಚಾ.
ಲಾಸ್ಟ್ ವೀಡಿಯೋಲಿ ನಾನು ನಿಮಗೆ ಒನ್ ಪ್ಲಸ್ ಬಗ್ಗೆ ಹೇಳಿದ್ದೆ, ಓಕೆನಾ? ತುಂಬ ದಿವಸ ಆಯಿತು ವೀಡಿಯೋ ಮಾಡಿ, ಒಂದು 10 ಡೇಸ್ ಮೇಲೆ ಆಗೋಯ್ತು ಲಾಸ್ಟ್ ವೀಡಿಯೋ ಮಾಡಿ.
ಚೂರು ಸುಳ್ಳು ಹೇಳ್ಬಾರ್ದು.
ಸುಳ್ಳು ಸುಳ್ಳು ಹೇಳಿದ್ರೆ ಹೇಳ್ತೀನಿ ಮಕ್ಕುಗಿರಿ ಸರ್.
ಕ್ಷಮಿಸಿ, ಕಾರಣಾಂತರಗಳಿಂದ ಮಾಡಿರಲಿಲ್ಲ. ನನ್ನ ಮುಂದಿನ ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ಫಸ್ಟು ವೀಡಿಯೋ ನೋಡ್ಕೊಂಡು ಬನ್ನಿ, ಯಾವ ಮಾಡಲ್ಲು ಅಂತ ನೀವು ನೋಡಿ. ಪ್ರೈಸಿಂದ ಹಿಡ್ದು ಅದ್ರದ್ದೆಲ್ಲ ವೆರಿಫಿಕೇಷನ್ನು, ಅದ್ರದ್ದು ಏನು ಸ್ಪೆಸಿಫಿಕೇಷನ್ ಬರುತ್ತೆ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ವೀಡಿಯೋ ನೋಡ್ಕೊಂಡು ಬಂದುಬಿಡಿ.
ಎಲ್ಲಾರ ಮುಂದೆನೂ ಪೆದ್ ಪೆದ್ದಾಗಿ ಮಾತಾಬೇಡಿ.
ಎಲ್ಲ ವೀಡಿಯೋ ನೋಡ್ಕೊಂಡು ಬಂದ್ರಿ. ಕೆಲವೊಬ್ರು ಗೊತ್ತಾಗಿರುತ್ತೆ ಯಾವ ಮಾಡಲು ಅಂತ, ಕೆಲವೊಬ್ರು ಗೊತ್ತಾಗಿರಲ್ಲ.
ನಿಕ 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 ಕಕ್ಕಮ್ಮ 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 ಕಕ್ಕನ್ ಮಾಯೋ.
ಗೊತ್ತಾಗಲಿ ಗೊತ್ತಾಗದೇ ಇರಲಿ, ಆ ಮಾಡಲ್ ಬಗ್ಗೆ ಎಲ್ಲ ನಿಮ್ಮ ಮುಂದೆ ಮಾಹಿತಿನ ಹೊತ್ತು ತಂದಿದ್ದೀನಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ಓಕೆನಾ? ನಾನು ಮಾಡಿರೋ ವಿಡಿಯೋ ಬಂದು realme GT 7T ಅಂತ. ಇತ್ತೀಚೆಗೆ ಹೊಸ ವೇರಿಯಂಟ್ ಬಂದು ಒಂದು 15 to 20 days ಆಗಿರ್ಬೋದು ಇದು ಲಾಂಚ್ ಆಗಿ. realme GT 7T ಅಂತ ಇದು ಮಾಡಲ್ ಬಂದು
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಿಮಗೆ ಮೊದಲನೇದಾಗಿ ಇದು ಪ್ರಾಡಕ್ಟ್ ಪ್ರೈಸು ನಿಮಗೆ ಮೂರು ಸೆಗ್ಮೆಂಟಲ್ಲಿ ಲಾಂಚ್ ಆಗಿದೆ. ಒಂದು 12 256 ಬಂದು ನಿಮಗೆ 37,999ಕ್ಕೆ ಒಂದು ಮಾಡಲ್ ಆದರೆ, ಎರಡನೇ ಮಾಡಲ್ ಬಂದು ನಿಮಗೆ 8 256, 8 256 ಬಂದು ನಿಮಗೆ 34,999 ಇದೆ, ಓಕೆನಾ? ಇನ್ನು ತರ್ಡ್ ವೇರಿಯಂಟ್ ಬಂದು 12 512, 12 GB 512 GB RAM ವೇರಿಯಂಟಲ್ಲಿ ಬಂದು ನಿಮಗೆ 41,999 ರೂಪಾಯಿಗೆ ಲಾಂಚ್ ಆಗಿದೆ. ನಾನು ಅನ್ಬಾಕ್ಸ್ ಮಾಡಿರೋದು ಬಂದು ನಿಮಗೆ ಇವತ್ತು ಬಂದು 12 256. ನೀವು ಏನು ವೀಡಿಯೋ ನೋಡ್ಕೊಂಡು ಬಂದ್ರಿ ಅನ್ಬಾಕ್ಸ್ ವೀಡಿಯೋನ, ಅದು 12 256.
ನೀನ್ ಹಿಂಗ್ ಮಲ್ಕೊಂಡಿದ್ರೆ ಹೆಂಗಯ್ಯ? ಫಿಸಿಕಲ್ ಫಿಟ್ನೆಸ್ ಪರ್ಫೆಕ್ಟ್ ಆಗಿರ್ಬೇಕು. ನೀನ್ ಹಿಂಗ್ ಸ್ಕ್ರಾಪ್ ಆಗ್ಬಿಟ್ರೆ ನಮ್ ಕೋರ್ಟಲ್ಲಿ ವರ್ಕೌಟ್ ಆಗೋದಿಲ್ಲ.
ಅಂದರೆ 37,999 ಮಾಡಲ್ಲು ನಾನು ಅನ್ಬಾಕ್ಸ್ ಮಾಡಿರೋದು ಬಂದು. ಕಲರ್ ಬಂದು ಇದರಲ್ಲಿ ಮೂರು ಕಲರ್ ಬರುತ್ತೆ. ಒಂದು ರೇಸಿಂಗ್ ಎಲ್ಲೋ, ಇನ್ನೊಂದು ಐಸೆನ್ಸ್ ಬ್ಲ್ಯಾಕು, ಇನ್ನೊಂದು ಐಸೆನ್ಸ್ ಬ್ಲೂ. ನಾನು ವೀಡಿಯೋ ಮಾಡಿರೋದು ನಿಮಗೆ ಬಂದು ಐಸೆನ್ಸ್ ಬ್ಲೂ ಅಂತ ಮಾಡಿರೋದು, ಓಕೆನಾ? ನೆಕ್ಸ್ಟ್ ಬಂದು ಇದ್ರ ವೆಯ್ಟ್ ಬಂದು 0.202 kg, ಅಂದರೆ 202 ಗ್ರಾಮ್ ಬರುತ್ತೆ. ಓಕೆ, ಏನು ತೊಂದರೆ ಇಲ್ಲ. 202 ಗ್ರಾಮ್ ಏನು ಹೇಳ್ಕೊಳ್ಳೋಂಥ ಏನು ವೆಯ್ಟು, ದೊಡ್ಡ ವೆಯ್ಟು ಅಂತ ಏನು ಹೇಳೋಕ್ಕಾಗಲ್ಲ, ತೊಂದರೆ ಇಲ್ಲ. ಆ್ಯಂಡ್ರಾಯ್ಡ್ ಬಂದು ನಿಮಗೆ ಇದು 15 OS oxygen ವರ್ಷನಲ್ಲಿ ರನ್ ಆಗುತ್ತೆ. ಕಂಪ್ನಿಯವರು ನಿಮಗೆ ಇದ್ರದ್ದು ಸೆಕ್ಯೂರಿಟಿ ಪ್ಯಾಚ್ ಒಂದು 3ರಿಂದ 4 ವರ್ಷ ಕೊಟ್ಟಿರ್ತಾರೆ, ಓಕೆನಾ? 15, 16 ಮುಂದೆ ಅಪ್ಕಮಿಂಗ್ ಏನು ಬರುತ್ತೆ ನಿಮಗೆ ಅದೆಲ್ಲ ಆಟೋಮೆಟಿಕ್ ನೀವೇ ಡೌನ್ಲೋಡ್ ಮಾಡ್ಕೋಬೋದಾಗಿರುತ್ತೆ, ಏನು ತೊಂದರೆ ಇಲ್ಲ. ಬಟ್ ಲಾಂಚಿಂಗ್ ಅನ್ಬಾಕ್ಸ್ ವೀಡಿಯೋ ಬಂದು ನಿಮಗೆ ಅನ್ಬಾಕ್ಸಲ್ಲಿ ಬಂದು ನಿಮಗೆ ಡೈರೆಕ್ಟ್ 15 ವರ್ಷನ್ ಆಕ್ಸಿಜನ್ ವರ್ಷನಲ್ಲಿ ನಿಮಗೆ ಸಿಗುತ್ತೆ. ಪ್ರೊಸೆಸರ್ ಬಂದು ಇದ್ರದ್ದು MediaTek Dimensity 8400 Max ಅಂತ. ಕೆಲವೊಬ್ರಿಗೆ ಕಮ್ಮಿ ಆಯಿತು ಈ ಪ್ರೈಸ್ ಸೆಗ್ಮೆಂಟಲ್ಲೇ ಅಂತ ಅನ್ಸ್ಬೋದು. ಕಮ್ಮಿನೇ ಆಯಿತು, ಇನ್ನೂ ಪವರ್ಫುಲ್ ಪ್ರೊಸೆಸರ್ ಕೊಡ್ಬೋದಿತ್ತು.
ಸ್ನ್ಯಾಪ್ಡ್ರ್ಯಾಗನ್ ವರ್ಷನಲ್ಲಿ 7 Gen 3 ಆ ವರ್ಷನಲ್ಲಿ ಕೊಡ್ಬೋದಿತ್ತು. ಸ್ವಲ್ಪ ಕಮ್ಮಿ ಆಯಿತು. ಮೀಡಿಯಾಟೆಕ್ ಡೈಮೆನ್ಸಿಟಿ ವರ್ಷನ್ನು ಸ್ವಲ್ಪ ಚಿಪ್ಸೆಟು ಕಮ್ಮಿ ಆಯಿತು. ಏನೂ ಮಾಡೋಕ್ಕಾಗಲ್ಲ. ಕೆಲವರು ನೀವೇ ವರ್ತಿದೆಯಾ ಇದು ಪ್ರೈಸ್, ಅದು ಆ ಸೆಗ್ಮೆಂಟಲ್ಲಿ ಪರ್ಚೇಸ್ ಮಾಡ್ಬೋದಾ ಅಂತ ನೋಡಿ. ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ನೋಡಿ, ಓಕೆನಾ? ಸ್ಕ್ರೀನ್ ಸೈಜ್ ಬಂದು ನಿಮಗೆ 6.8 ಇಂಚಸ್ ಬರುತ್ತೆ.
ಅಣು ಅಣು.
ಸ್ಕ್ರೀನ್ ಸೈಜ್ ಬಂದು ನಿಮಗೆ 6.8 ಇಂಚಸ್ ಬರುತ್ತೆ. 6.8 ಇಂಚಸ್ ಅಂದರೆ ನಾನು ನೀವೆಲ್ಲ ಏನು ನಾರ್ಮಲಾಗಿ ಯೂಸ್ ಮಾಡ್ತಾಯಿದ್ದೀವಿ, ಅದೆಲ್ಲ 6.8 ಇಂಚಸ್ಸಲ್ಲೇ ಇರೋದು. ಏನು ಸ್ಕ್ರೀನ್ ಸೈಜು ಓಕೆ, ಇದು ಅಂಥ ದೊಡ್ಡದು ದೊಡ್ಡದು ಅಂತ ಏನು ಅನ್ಸಲ್ಲ, ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಿಮಗೆ ಬ್ರೈಟ್ನೆಸ್ ಬಂದು ಅಪ್ ಟು 1800 ನಿಟ್ಸ್ವರೆಗೂ ಬ್ರೈಟ್ನೆಸ್ಸು ಇನ್ಕ್ರೀಸ್ ಆಗುತ್ತೆ. 1800 ನಿಟ್ಸ್ ಅಂದರೆ ನೀವು ಎಂಥ ಬಿಸಿಲಿಗೆ ಹೋದ್ರೂ ಒಂದು ಪೀಕ್ ಬ್ರೈಟ್ನೆಸ್ಸು ಅಂದರೆ ಬ್ರೈಟ್ನೆಸ್ ಏನು ಜಾಸ್ತಿ ಮಾಡೋರು ನಿಮ್ಗೆ ಏನು ಕಾಣಿಸಲ್ಲ ಕೆಲವೊಂದು ಮೊಬೈಲಲ್ಲಿ. ಅದು 1800 ನಿಟ್ಸ್ ಅಂತ ಬರುತ್ತೆ. 1800 ನಿಟ್ಸ್ವರೆಗೂ ನೀವು ರೈಸ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಏನು ಬಿಸಿಲಲ್ಲಿ ಕಾಣ್ದೇ ಇರೋದು ಈ ಥರ ಏನು ಪ್ರಾಬ್ಲಮ್ ಬರಲ್ಲ ನಿಮಗೆ, ಏನು ತೊಂದರೆ ಇಲ್ಲ. ಮತ್ತು ಇದು ಡ್ಯುಯಲ್ ಸಿಮ್ 5G run ಆಗುತ್ತೆ ನಿಮಗೆ. ಡ್ಯುಯಲ್ ಎರಡು ಸಿಮ್ ಸ್ಲಾಟ್ ಬರುತ್ತೆ. ಎರಡು ಸಿಮ್ಮುವೆ ನಿಮಗೆ 5G ನೆಟ್ವರ್ಕಲ್ಲಿ ವರ್ಕ್ ಆಗುತ್ತೆ. ಎರಡು ಸಿಮ್ಮು ಡ್ಯುಯಲ್ 5Gನೇ ಬರುತ್ತೆ. ನೆಟ್ವರ್ಕ್ ಟೆಕ್ನಾಲಜಿ ಯೂಸ್ ಮಾಡಿರೋದು ಬಂದು ಇದು LTE volt ಅಂತ ಬರುತ್ತೆ. ನೀವು ಎಲ್ಲ ನೆಟ್ವರ್ಕ್ ಬಾರಲ್ಲೂ ನೀವು ವೋಲ್ಟ್ ಅಂದ್ರೇನು ಅಂದರೆ ನಿಮ್ಮ ಮೊಬೈಲ್ ಪಕ್ಕ, ಮೊಬೈಲ್ ನೆಟ್ವರ್ಕ್ ಮೇಲ್ಗಡೆ ಪಕ್ಕ ಇರುತ್ತೆ LTE ಅಂತ. LTE ಅಂದರೆ it's nothing but ನಿಮಗೆ ವಾಯ್ಸ್ ಕ್ಲಿಯರೆನ್ಸ್ನ ಕೊಡೋಕ್ಕೆ ಒಂದು ಅಡಾಪ್ಟ್ ಮಾಡಿರ್ತ ಒಂದು ಸಾಫ್ಟ್ವೇರೇ LTE VoLTE software ಅದು. ಅದ್ರ ಕೆಲಸ ಏನಪ್ಪ ಅಂದರೆ ನೆಟ್ವರ್ಕಲ್ಲಿ ನೀವೇನು ಮಾತಾಡ್ತೀರಾ ಅದನ್ನ ಕ್ಲಿಯರಾಗಿ ನಿಮಗೆ ಕೇಳಿಸೋ ಥರ ಮಾಡೋದೇ ಅದ್ರ ಕೆಲಸ. ವೋಲ್ಟ್ LTE ಇದನ್ನ ಯೂಸ್ ಮಾಡಿದ್ದಾರೆ, ಓಕೆನಾ? ಇನ್ನು ನಿಮಗೆ ನೆಕ್ಸ್ಟ್ ಬಂದು ಬ್ಲೂಟೂತ್ 6.0. ಬ್ಲೂಟೂತ್ ಬಂದು ನಿಮಗೆ ಕೆಲವೊಂದು ವರ್ಷನಲ್ಲಿ 5.0 ಲಾಂಚ್ ಆಗುತ್ತೆ. ಬಟ್ ಇದರಲ್ಲಿ ನಿಮಗೆ ಬ್ಲೂಟೂತ್ ವರ್ಷನು ಡೈರೆಕ್ಟ್ ಬಂದು 6.0 ವರ್ಷನಲ್ಲಿ ನಿಮಗೆ ಲಾಂಚ್ ಮಾಡ್ತಾ ಇದ್ದಾರೆ. ಅಲ್ಲಿ 6.0 ಅಂದರೆ 6.0 ವರ್ಷನ್ ಬ್ಲೂಟೂತ್ನ ಸಪೋರ್ಟ್ ಮಾಡುತ್ತೆ ಇದು ನಿಮಗೆ. ಕ್ಯಾಮ್ರಾ ಬಂದು ನಿಮಗೆ ಫ್ರಂಟ್ ಬಂದು 32 MP ಬರುತ್ತೆ. ನೀವೇನು ಸೆಲ್ಫಿ ಯೂಸ್ ಮಾಡ್ತೀರಾ ಕ್ಯಾಮ್ರಾ, ಅದು ಬಂದು ನಿಮಗೆ 32 MP ಬರುತ್ತೆ. 32 MP ಅಂದರೆ ಏನು ಕಮ್ಮಿ ಇದಲ್ಲ, ಒಂದೊಳ್ಳೆ ಕ್ಯಾಮ್ರಾನೇ ಆಗಿದೆ.
ಅಪ್ಪ, ಸಖತ್ತಾಗಿದೆ ಫಿಗರ್.
ಫ್ರಂಟ್ ಕ್ಯಾಮ್ರಾ ಯೂಸ್ ಮಾಡ್ಬೋದು, ಒಂದೊಳ್ಳೆ ಪಿಕ್ಚರ್ ಕ್ವಾಲಿಟಿನೂ ಪ್ರೊಡ್ಯೂಸ್ ಮಾಡುತ್ತೆ, ಏನು ತೊಂದರೆ ಇಲ್ಲ. ರೇರ್ ಕ್ಯಾಮ್ರಾ ಬಂದು ನಿಮಗೆ 8 + 50, ಅಂದರೆ 8 MP plus 50 MP rear camera ಬರುತ್ತೆ.
8+50 ಅಂದರೆ ಇದು ಏನು ಕಮ್ಮಿ ಕ್ಯಾಮ್ರಾ ಅಂತಲ್ಲ, ಒಳ್ಳೆ ಪಿಕ್ಚರ್ ಕ್ವಾಲಿಟಿನೇ, HD ರೆಸಲ್ಯೂಷನಲ್ಲೇ ನಿಮಗೆ ಒಳ್ಳೆ ಕ್ವಾಲಿಟಿನೇ ಪ್ರೊಡ್ಯೂಸ್ ಮಾಡುತ್ತೆ. ಓಕೆ, ಕ್ಯಾಮ್ರದ್ದೇನು ತೊಂದರೆ ಇಲ್ಲ. ಈ ಪ್ರೈಸ್ ಸೆಗ್ಮೆಂಟಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಕೊಡ್ಬೋದಿತ್ತು, ಬಟ್ ಇವರು ಕೊಟ್ಟಿರೋ ಸೆಗ್ಮೆಂಟಲ್ಲಿ ಸ್ವಲ್ಪ ಕಮ್ಮಿ ಆಯಿತು ಕ್ಯಾಮ್ರಾ. ಅಡ್ಜಸ್ಟ್ ಆಗುತ್ತೆ, ಏನು ಇದಿಲ್ಲ. 4K ಮತ್ತು ನಿಮಗೇನು ಹೇಳಿದೆ, ಫ್ರಂಟು 32 MP camera ಏನು ಹೇಳಿದೆ, ಫ್ರಂಟ್ ಕ್ಯಾಮ್ರಾ ನಿಮಗೆ ಇದು ಬಂದು ಅಂಡರ್ ವಾಟರಲ್ಲಿ 4K ರೆಸಲ್ಯೂಷನಲ್ಲಿ ನಿಮಗೆ ವೀಡಿಯೋ ರೆಕಾರ್ಡಿಂಗ್ ಮಾಡ್ಬೋದು. ಫ್ರಂಟ್ ಕ್ಯಾಮ್ರಾ ಏನು 32 MP ಇದೆ, ಅದನ್ನ ಅಂಡರ್ ವಾಟರಲ್ಲಿ, ಅಂದರೆ ಅಂಡರ್ ವಾಟರಲ್ಲಿ ನಿಮಗೆ 4K ವೀಡಿಯೋನ 4K ರೆಸಲ್ಯೂಷನಲ್ಲಿ ನಿಮಗೆ ವೀಡಿಯೋ ಮಾಡ್ಬೋದು.
ನಿಕ್ಕ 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 ಕಕ್ಕಮ್ಮ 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 ಕಕ್ಕನ್ ಮಾಯೋ.
ಓಕೆನಾ? ಬ್ಯಾಟ್ರಿ ಬಂದು ಇದು ನಿಮಗೆ 7000 mAh battery ಬರುತ್ತೆ. 7000 mAh ಅಂದರೆ ಒಂದು 2 ದಿನ ಬರ್ಬೋದು. ಯೂಸ್ ಮಾಡೋದು ಯಾವುದು ಬರುತ್ತೆ ಹೇಳಿ? 5000 mAh, 7000 mAh ಅಂತ ಏನು ಬರೋಲ್ಲ. ನಾವು ಹೆಂಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಬ್ಯಾಟ್ರಿ ಯೂಸೇಜ್ ಹೋಗುತ್ತೆ. ಒಂದು ದಿವ್ಸದಲ್ಲೇ ಖಾಲಿನೂ ಮಾಡ್ಬೋದು, ಅರ್ಧ ದಿವಸದಲ್ಲೂ ಖಾಲಿ ಮಾಡ್ಬೋದು ಬ್ಯಾಟ್ರಿನ. 7000 mAh ಕೊಟ್ಟಿರೋದ್ರಿಂದ ಒಂದು ಒಳ್ಳೆ ಪವರ್ಫುಲ್ ಬ್ಯಾಟ್ರಿನೇ ಆಗುತ್ತೆ. ಬಟ್ ಲಾಂಚಿಂಗ್ ಟೈಮಲ್ಲಿ ರಿಯಲ್ಮಿ ಅವರು ಏನು ಹೇಳಿದ್ದು ಅಂದರೆ, ಇದು ನಿಮಗೆ 10,000 mAh battery ಬರುತ್ತೆ ಅಂತ ಹೇಳಿದ್ದು. ಬಟ್ ಕಾರಣಾಂತರಗಳಿಂದ ಎಲ್ಲ ಡಿಸ್ಕಸ್ ಮಾಡಿ ಮಾಡಲು ಲಾಂಚ್ ಆಗೋ ಟೈಮಿಗೆ ಬಂದು ನಿಮಗೆ ಒರಿಜಿನಲ್ ಸಿಗ್ತಾ ಇರೋದು 7000 mAh battery ಬರುತ್ತೆ. 7000 mAh battery ಆರಾಮಾಗಿ ತೊಗೋಬೋದು, ಕೇಪಬಲ್ ಇದೆ, ಒಂದು ಒಳ್ಳೆ ಪವರ್ಫುಲ್ ಬ್ಯಾಟ್ರಿನೇ ಅಂತ ಹೇಳ್ಬೋದು. ಇವು 1.5 ಡೇ ಬರುತ್ತೆ. ಬಟ್ ಏನೇ ಆಗಲಿ ನಿಮ್ಮ ಯೂಸೇಜ್ ಮೇಲೆ ಬ್ಯಾಟ್ರಿ ಹೋಗೋದು, ನಿಮ್ಮ ಯೂಸೇಜ್ ಮೇಲೇ ಬ್ಯಾಟ್ರಿ ಹೋಗೋದು. ಓಕೆನಾ? ಇನ್ನು ನಿಮಗೆ ಚಾರ್ಜರ್ ಸ್ಲಾಟ್, ಚಾರ್ಜರ್ ಹಾಕ್ತೀವಲ್ಲ ಸ್ಲಾಟು, ಅದು ಬಂದು ನಿಮಗೆ ಸಿ ಟೈಪ್ ಸಿಗುತ್ತೆ. ಇವಾಗೇನು 10,000ದಿಂದ ನೀವು 50,000 ಅಲ್ಲ, 1.5 ಲಕ್ಷ ತೊಗೊಂಡ್ರೆ ನಿಮಗೆ ಸಿ ಟೈಪೇ ಬರೋದು. ನಿಮಗೆ ಚಾರ್ಜರ್ ಹಾಕೋ ಅಡಾಪ್ಟ್ರದ್ದು ನಿಮಗೆ ಬರೋದು. ಚಾರ್ಜರ್ ಸ್ಲಾಟ್ ಬಂದು ನಿಮಗೆ ಸಿ ಟೈಪೇ ಸಿಗೋದು. ಓಕೆನಾ? 120 ವ್ಯಾಟ್ಸ್ ಸೂಪರ್ ವರ್ಕ್ ಚಾರ್ಜ್ ಬರುತ್ತೆ. 120 ವ್ಯಾಟ್ಸು ಸಖತ್ತು ಪವರ್ಫುಲ್ ಬ್ಯಾಟ್ರಿ ಇದು ನಿಮಗೆ. 120 ವ್ಯಾಟ್ಸ್ ಅಂದರೆ ನಿಮಗೆ ಅರ್ಧ ಗಂಟೆಯಲ್ಲಿ, 30 ಮಿನಿಟ್ಸಲ್ಲಿ ನಿಮಗೆ 30 to 35 ಮಿನಿಟ್ಸಲ್ಲಿ ನಿಮಗೆ 100% ಚಾರ್ಜ್ ಆಗಿಬಿಡುತ್ತೆ. ಓಕೆನಾ? ಇನ್ನು 50%, 0 to 50 ಬಂದು ನಿಮಗೆ 15 ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಬರೀ ಕಾಲು ಗಂಟೆಯಲ್ಲೇ ನಿಮಗೆ 0 to 50% charge ಆಗಿಬಿಡುತ್ತೆ. ಇನ್ನು 30 ಮಿನಿಟ್ಸ್ಗೆ ಬಂದು ನಿಮಗೆ 100% ಚಾರ್ಜ್, 30 to 35 ಮಿನಿಟ್ಸಲ್ಲಿ ನಿಮಗೆ 100% ಚಾರ್ಜ್. ಅಂದರೆ ಚಾರ್ಜರು ಸಖತ್ತು ಪವರ್ಫುಲ್ ಆಗಿರೋ 120 watt super VOOC charge ಬಂದಿರೋದ್ರಿಂದ ಒಂದು ಒಳ್ಳೆ ಪವರ್ಫುಲ್ ಚಾರ್ಜರ್ ಆಗಿದೆ ಇದು. ಬಾಡಿ ನಿಮಗೆ ಇದರಲ್ಲಿ ಬಾಡಿ ಮೆಟೀರಿಯಲ್ ಯೂಸ್ ಮಾಡಿರೋದು ಬಂದು ನಿಮಗೆ ಅಲ್ಯೂಮಿನಿಯಮ್ಮು ಮತ್ತು ಲೆದರ್ ಇದರಲ್ಲಿ ಯೂಸ್ ಮಾಡಿದ್ದಾರೆ. ನೀವು ಐ ಸೆನ್ಸ್ ಬ್ಲೂ ಅಂತ ಬರುತ್ತೆ. I sense ಬ್ಲೂಲಿ ನಿಮಗೆ, I sense blue ನಿಮಗೆ ಆ ಕಲರಲ್ಲಿ ಹೋದರೆ ನಿಮಗೆ ಪೂರ್ತಿ ಅಲ್ಯೂಮಿನಿಯಂ ಬಾಡಿ ಬರುತ್ತೆ.
ಇನ್ನು ರೇಸಿಂಗ್ ಎಲ್ಲೋ ಅಂತ ಬರುತ್ತೆ. ರೇಸಿಂಗ್ ಎಲ್ಲೋ ಕಲರ್ ಬಂದು ಅಲ್ಯೂಮಿನಿಯಂ ಪ್ಲಸ್ ಲೆದರ್ ಇದರಲ್ಲಿ ನಿಮಗೆ ಲೆದರ್ ಡಿಸೈನಲ್ಲಿ ನಿಮಗೆ ಮೊಬೈಲ್ ಲಾಂಚ್ ಮಾಡಿದ್ದಾರೆ, ಓಕೆನಾ? ಎರಡು ಕಲರು ಚೆನ್ನಾಗಿದೆ. ನೀವು ಯಾವ ಕಲರ್ಗೆ ಹೋಗ್ತೀನಿ ಅಂದರೂ ಅದನ್ನ ನಿಮ್ಮ ಚಾಯ್ಸು, ಹೋಗ್ಬೋದು, ಏನು ತೊಂದರೆ ಇಲ್ಲ. ಇನ್ನು IP69 rating ಕೊಟ್ಟಿರೋದ್ರಿಂದ IP69 ಬಂದು ನಿಮಗೆ ಅಂಡರ್ ವಾಟರ್ ವೀಡಿಯೋಗ್ರಫಿ ಮಾಡ್ಬೋದು, ಅಂಡರ್ ವಾಟರಲ್ಲಿ ನಿಮಗೆ ಯೂಸ್ ಮಾಡ್ಬೋದು ಅಂತ. ಅಂಡರ್ ವಾಟರ್ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ನೀವು ತೊಗೊಂಡೋಗಿ 30 ಫೀಟು 25 ಫೀಟ್ಗೆಲ್ಲ ಹಾಕಿದ್ರೆ ಆಗಲ್ಲ. ಮೊಬೈಲ್ನ ಮಿನಿಮಮ್ ಡೆಪ್ತ್ ಒಂದು 5ಯಿಂದ 10 ಮೀಟ್ರ್ ಡೆಪ್ತ್ ಒಳಗಡೆ ನೀವು ಯೂಸ್ ಮಾಡ್ಬೋದು ಅಷ್ಟೇ. ಅದೆಂಥ ಮೊಬೈಲು, ಎಲ್ಲ ಕಂಪ್ನಿನೂ ನಿಮಗೆ ಅಂಡರ್ ವಾಟರ್ ಯೂಸ್ ಮಾಡ್ಬೋದು, ಇದು ವಾಟರ್ ಪ್ರೂಫ್ ಅಂತ ಹೇಳಿದ್ರು ಕೂಡ ಅದು ನಿಮಗೆ ಒಂದಿಷ್ಟು ಫೀಟ್ ಅಂತಿರುತ್ತೆ. 5 ಟು 10 ಫೀಟ್ ಒಳಗಡೆ ಯೂಸ್ ಮಾಡಬೇಕು. 5 ಟು 10 ಫೀಟ್ ಒಳಗಡೆ. ಮತ್ತು ಅದು ನಿಮಗೆ ಸಾಲ್ಟ್ ವಾಟ್ರ್ ಆಗಲ್ಲ. ನಿಮಗೆ ಪ್ಯೂರ್ ವಾಟ್ರೇ ಬೇಕು ಅಂದರೆ ನಿಮಗೆ ಸ್ವೀಟ್ ವಾಟ್ರೇ ಆಗಬೇಕು. ಸಾಲ್ಟ್ ವಾಟ್ರು, ಇನ್ನು ಕೆಸರು ಗಿಸ್ರು ಈ ಥರ ಎಲ್ಲ ಆದರೆ ಮೊಬೈಲ್ ಹೋಗ್ಬಿಡುತ್ತೆ. ಎಂಥ ಕಂಪ್ನಿ ನಿಮ್ಗೆ ಅಂಡರ್ ವಾಟರ್ ಅಂತ ಹೇಳಿದ್ರು ಕೂಡ ನಿಮಗೆ ಅದು ಫಿಸಿಕಲ್ ಡ್ಯಾಮೇಜ್ಗೆಲ್ಲ ಕ್ಲೇಮ್ ಮಾಡಲ್ಲ. ಅವರು ಮೆನ್ಷನ್ ಮಾಡಿರ್ತಾರೆ. ನೀವು ಅದನ್ನ ಸೂಕ್ಷ್ಮವಾಗಿ ಅದನ್ನ ಸೂಚನೆ ಏನು ಕೊಟ್ಟಿರ್ತಾರೆ ಅಂಡರ್ ವಾಟರ್ ಅಂದರೂ ಅದು ಏನು ಅಂತ ನೀವು ನೋಡ್ಕೋಬೇಕಾಗತ್ತೆ. ನಾನು ಹೇಳ್ದಂಗೆ ನಿಮಗೆ ಫಿಸಿಕಲ್ ಡ್ಯಾಮೇಜಾಗಿ ಅಂದರೆ ಅಂಡರ್ ವಾಟರ್ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ಯಾವುದಾದ್ರು ವಾಟ್ರಿಗೆ ತಗೊಂಡು ಸಾಲ್ಟ್ ವಾಟ್ರು ಬೇರೆ ಬೇರೆ ಇನ್ನಿತರ ವಾಟ್ರಿಗೆ ಹಾಕಿ ನಿಮಗೆ ಅದು ವಾಟ್ರಲ್ಲಿ ಹಾಕಾದ್ರೆ ನಿಮಗೆ ಕಂಪ್ನಿ ಕಡೆಯಿಂದ ಕ್ಲೇಮ್ ಆಗಲ್ಲ. ಸ್ವೀಟ್ ವಾಟ್ರಲ್ಲೇ ಹಾಕಬೇಕು, ಇಷ್ಟು ಅಡಿ ಡೆಪ್ತಲ್ಲೇ ಇರಬೇಕು, ಇಷ್ಟು ಫೀಟ್ ಒಳಗಡೆನೇ ಇರಬೇಕು ಅಂತಿರುತ್ತೆ. ಅದನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ನೀವು ಯಾವುದೇ ಸ್ಟೋರ್ಗೆ ಹೋಗಿ ನೀವು ಎಲ್ಲೇ ಇರಿ, ಪರ್ಚೇಸ್ ಮಾಡ್ಬೇಕಾದ್ರೆ ಎಷ್ಟು ಅದು ಅಂಡರ್ ವಾಟರು ಎಷ್ಟು ಡೆಪ್ತ್ ಒಳಗಡೆ ಯಾವ್ಯಾವ ನೀರೊಳಗಡೆ ಹಾಕಿ ಯೂಸ್ ಮಾಡ್ಬೋದು ಅಂತ ನೀವು ಸ್ಟೋರಲ್ಲೇ ಕೇಳಿಕೊಂಡು ಪರ್ಚೇಸ್ ಮಾಡ್ಬೋದು, ಬೈ ಮಾಡೋದು ಒಳ್ಳೆಯದಾಗಿರುತ್ತೆ. ಕಂಟ್ರಿ ಬಂದು ಇದು ನಿಮಗೆ ಒರಿಜಿನಲ್ ಬಂದು ರಿಯಲ್ಮಿ ಬಂದು ನಿಮಗೆ ಚೈನಾ ಕಂಪ್ನಿ. ಬಟ್ ನಮ್ಮ ಈ ಫ್ಯೂಚರಲ್ಲಿ ಮತ್ತು ಫ್ಯೂಚರಲ್ಲಿ ಬಿಡಿ, ಅಟ್ ಪ್ರೆಸೆಂಟು ನಮಗೆ ಮ್ಯಾನುಫ್ಯಾಕ್ಚರೆಲ್ಲ ಆಗ್ತಾ ಇರೋದು ನಮಗೆ ಬಂದು ಇಂಡಿಯಾದಲ್ಲೇ ಎಲ್ಲ ಪಾರ್ಟ್ಸು ನಿಮಗೆ ಮ್ಯಾನುಫ್ಯಾಕ್ಚರ್ ಆಗಿ ತಯಾರಾಗ್ತಾ ಇರೋದ್ರಿಂದ ಒರಿಜಿನಲ್ ಬರ್ತ್ ಬಂದು ಇದು ನಿಮಗೆ ಇದು ಹುಟ್ಟಿರೋದು ಬಂದು ರಿಯಲ್ಮಿ ಹುಟ್ಟಿರೋದು ಬಂದು ಚೈನಾದಲ್ಲಿ, ಬಟ್ ಬೆಳೀತಾ ಇರೋದು ಬಂದು ಇಂಡಿಯಾದಲ್ಲಿ. ಅಂದರೆ ಇಂಡಿಯಾದಲ್ಲೇ ಪಾರ್ಟ್ಸ್ ಎಲ್ಲ ತಂದು ನಿಮಗೆ ಇಂಡಿಯಾದಲ್ಲೇ ಅಲೈನ್ಮೆಂಟ್ ಮಾಡಿ ನಿಮಗೆ ಇಂಡಿಯಾದಲ್ಲೇ ಎಲ್ಲ ಜೋಡಿಸಿ ಫೋನ್ನ ರೆಡಿ ಮಾಡಿ ನಿಮಗೆ ಇಂಡಿಯಾದಿಂದನೇ ಪ್ರೊಡ್ಯೂಸ್ ಆಗ್ತಾ ಇರೋದು. ಬಟ್ ಒರಿಜಿನಲ್ ಬಂದು ಚೈನಾಯಿಂದ ಬಂದಿರೋ ಮಾಡಲ್ ಇದು, ಓಕೆನಾ? ಇನ್ನು ಇದರಲ್ಲಿ ಇಂಪಾರ್ಟೆಂಟಾಗಿ ನಾನು ನಿಮಗೆ ನೆಕ್ಸ್ಟ್ ಪಾಯಿಂಟ್ ಹೇಳಬೇಕಾಗಿರೋದು ಬಂದು ಕೂಲಿಂಗ್ ಸಿಸ್ಟಮ್ ಇದೆ ಇದರಲ್ಲಿ. ಕೂಲಿಂಗ್ ಸಿಸ್ಟಮ್ ಅಂದ್ರೇನು? ಗೇಮ್ ಆಡಬೇಕಾದ್ರೆ ಓವರ್ ಹೀಟ್ ಆಗುತ್ತೆ ಮೊಬೈಲು. ಕೆಲವೊಂದು PUBG ಇನ್ನಿತರ ಗೇಮ್ಗಳು ಆಡ್ಬೇಕಾದ್ರೆ ಹೀಟ್ ಆಗುತ್ತೆ. ಇದೆಲ್ಲರಿಗೂ ಗೊತ್ತಿರೋ ಮ್ಯಾಟರ್, ಹೊಸದೇನಲ್ಲ, ಹಳೆ ಮ್ಯಾಟರ್. ಬಟ್ ಇದರಲ್ಲಿ 360 ಡಿಗ್ರಿ ಕೂಲಿಂಗ್ ಕೆಪಾಸಿಟಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಮೊಬೈಲು ಡಿಸ್ಪ್ಲೇ ತುದಿಯಿಂದ ಮೇಲ್ಗಡೆಯಿಂದ ಹಿಡಿದು ಕೆಳಗಡೆ ಬಾಟಮ್ವರೆಗೂ ನಿಮಗೆ 360 ಡಿಗ್ರಿಲಿ ಕೂಲಿಂಗ್ ಆಪ್ಷನ್ ಕೊಟ್ಟಿದ್ದಾರೆ.
ಮೊಬೈಲ್ ಆಡ್ಬೇಕಾದ್ರೆ ಆಗಲಿ, ವೀಡಿಯೋ ನೋಡ್ಬೇಕಾದ್ರೆ ಆಗಲಿ, ನೀವು ಏನಾರ ಯಾವ್ದಾರು ಸಾಫ್ಟ್ವೇರ್ ಯೂಸ್ ಮಾಡ್ಬೇಕಾರಾಗಲಿ, ಏನು ಹೀಟ್ ಆಗುತ್ತೆ ಅದು ನಿಮಗೆ 360 ಡಿಗ್ರಿಲಿ ಕೂಲ್ ಆಗಬೇಕು ಮೊಬೈಲು. ಎಲ್ಲ ಅದು ಟಾಪಿಂದ ಹಿಡಿದು ಬಾಟಮ್ವರೆಗೂ ಅದು ಮೊಬೈಲು ಕೂಲ್ ಆಗೋ ಥರ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇದೊಂದು ಅದಕ್ಕೆ ಅದ್ಯಾವುದೋ ಗ್ರಫೈನ್ ಅಂತ ಏನೋ ಒಂದು ಹೊಸ ಸಿಸ್ಟಮಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಗ್ರಫೀನ್ ಅಂತ ಹೊಸ ಕೂಲಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ಇದೊಂದು ಒಳ್ಳೆ ಮೇಜರ್ ಪ್ಲಸ್ ಪಾಯಿಂಟ್ ಆಗುತ್ತೆ ನಿಮಗೆ, ಓಕೆನಾ? ಏನು ಒಳ್ಳೆ ಆಪ್ಷನ್ನೇ ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ. ಸ್ಕ್ರೀನ್ ಟೈಪ್ ಬಂದು ಇದರಲ್ಲಿ ನಿಮಗೆ ಸ್ಟ್ರೈಟ್ ಡಿಸ್ಪ್ಲೇ. ಸ್ಟ್ರೈಟ್ ಡಿಸ್ಪ್ಲೇ ಅಂದರೆ ನಿಮಗೆ ಕರ್ವ್ ಬರಲ್ಲ ನಿಮ್ಗೆ ಇದರಲ್ಲಿ. ಕರ್ವು ನಿಮಗೆ ಈ ಏನು ಈ ಏನಪ್ಪ ಇಷ್ಟೊಂದು ಪ್ರೈಸು ಕೊಟ್ಬಿಟ್ಟು ನಿಮಗೆ ನಮಗೆ ಕರ್ವಲ್ಲಿ ಕೊಟ್ಟಿಲ್ಲ ಅಂತ ಕೆಲವ್ರು ಥಿಂಕ್ ಮಾಡ್ಬೋದು. ಬಟ್ ಕರ್ವಲ್ಲಿ ಕೊಟ್ಟಿಲ್ಲ, ಸ್ಟ್ರೈಟ್ ಡಿಸ್ಪ್ಲೇ, ಮಾಮೂಲಿ ಫ್ಲ್ಯಾಟ್ ಡಿಸ್ಪ್ಲೇನೇ ಬರುತ್ತೆ, ಇದಕ್ಕೆ ಕರ್ವ್ ಇರೋಲ್ಲ. ನೋಡ್ಕೊಂಡು ಬೈ ಮಾಡಿ ನೋಡಿ, ನಿಮ್ಗೆ ಹೆಂಗೆ ಒಲವು ಇರುತ್ತೆ, ನಿಮ್ಗೆ ಹೆಂಗೆ ಇಷ್ಟ ಇರುತ್ತೆ ಆ ಥರ ನೋಡಿ. ಬಟ್ ಇದು ಫ್ಲ್ಯಾಟ್ ಡಿಸ್ಪ್ಲೇ ಬರುತ್ತೆ, ಕರ್ವ್ ಬರೋಲ್ಲ, ಓಕೆನಾ? ಡಿಸ್ಪ್ಲೇ ಬಂದು ನಿಮಗೆ ಇದು AMOLED ಕೊಡ್ತಾರೆ. AMOLED ನಿಮಗೆ ಇನ್ನೂ ಒಳ್ಳೆ ಡಿಸ್ಪ್ಲೇ ಕೊಡ್ಬೋದಾಯಿತು, ಬಟ್ AMOLED flexible display ಇದೆ, ಏನು ಅಂತ ಕಳಪೆ ಡಿಸ್ಪ್ಲೇ ಅಂತ ಕಳಪೆ ಕ್ವಾಲಿಟಿ ಅಂತ ಹೇಳೋಕ್ಕಾಗಲ್ಲ. AMOLED super AMOLEDನೂ ಕೊಡ್ಬೋದಿತ್ತು, ಬಟ್ AMOLED display ಕೊಟ್ಟಿರೋದು ಓಕೆ ಓಕೆ, ಡಿಸ್ಪ್ಲೇಗೇನು ಕಾಂಪ್ರಮೈಸ್ ಆಗೋಕ್ಕಾಗಲ್ಲ. ಇನ್ನೂ ಒಂದು ಒಳ್ಳೆ ಕೊಡ್ಬೋದಿತ್ತು ಡಿಸ್ಪ್ಲೇ ಕ್ವಾಲಿಟಿ, ಕೊಟ್ಟಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ಕಲರ್ ನಿಮಗೆ ಇದರಲ್ಲಿ ಕಲರು ನಿಮ್ಗೆ ನೀವೇನು ಕಣ್ಣಲ್ಲಿ ನೋಡ್ತೀರಾ ಡಿಸ್ಪ್ಲೇ ಕಲರ್ ಬಂದು ನಿಮಗೆ 1.07 ಬಿಲಿಯನ್ ಕಲರ್ ಸಪೋರ್ಟ್ ಆಗುತ್ತೆ.
ಒಂದ್ ಟೀ ಹೇಳೋ. ಸರಿ ಸರ್.
ಹಾಗೆ ನಂಗೊಂದು ಬೂಸ್ಟು.
ನಮಗೆ ಗೊತ್ತಿರೋದು ಕೆಲವೊಂದು ರೆಡ್ಡು ಎಲ್ಲೋ ವೈಟು ಅಂದ್ಕೊಂಡು ನಮಗೆ ಇಷ್ಟೇ ಗೊತ್ತಿರೋದು ಅಂತ ನಾವು ಅಂದ್ಕೊಂಡಿದ್ದೀವಲ್ವ ಎಲ್ಲರೂ ಜನಗಳು. ಬಟ್ ಎಷ್ಟು ಬಿಲಿಯನ್ ಕಲರ್ ಇದೆ ಅದು ನೀವು ಎಲ್ಲರೂ ಚೆಕ್ ಮಾಡಿ, ನಿಮಗೆ ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿ ಸಿಗುತ್ತೆ. ಕಲರಲ್ಲಿ ಬಿಲಿಯನ್ ಆಫ್ ಕಲರ್ಸ್ ಇದೆ. 1.07 ಬಿಲಿಯನ್ ಕಲರ್ ಇದಕ್ಕೆ ಈ ಮೊಬೈಲ್ಗೆ ರಿಯಲ್ಮಿಗೆ ಸಪೋರ್ಟ್ ಆಗುತ್ತೆ. ಅಲ್ಲಿವರೆಗೂ ನಿಮಗೆ ಕಲರ್ ರೆಸಲ್ಯೂಷನ್ನು ಒಂದೊಳ್ಳೆ ಅಲ್ಲಿವರೆಗೂ ಕಲರ್ ರೆಸಲ್ಯೂಷನ್ ಸಿಗುತ್ತೆ. ಓವರಾಲು ನನ್ನ ಪ್ರಕಾರ ಮಾಡಲು 100ಗೆ ಒಂದು 80% ಕೊಡ್ಬೋದು, 80% ಓಕೆ ಅಂತ ಅನ್ಬೋದು. ಇನ್ನು 20% AMOLED ಡಿಸ್ಪ್ಲೇಲಾಗಲಿ ಸೂಪರ್ AMOLED ಕೊಡ್ಬೋದಿತ್ತು, ಕರ್ವ್ ಕೊಡ್ಬೋದಿತ್ತು, ತುಂಬ ಇನ್ನೊಂದು ಎರಡು ಮೂರು ಫ್ಯೂಚರ್ಸ್ ಅಡಾಪ್ಟ್ ಮಾಡ್ಬೋದಿತ್ತು ಕಂಪ್ನಿ ಕಡೆ ರಿಯಲ್ಮಿಯಿಂದ, ಬಟ್ ಮಾಡಿಲ್ಲ. 80%, 80 to 85% okay ಅಂತ ಅನ್ಬೋದು. ಮತ್ತು ಈ ನಿಮಗೆ ಲಾಕ್ ಸಿಸ್ಟಮ್ ಬಂದು ನಿಮಗೆ in display finger screen lock ಸಿಗುತ್ತೆ. Side in display face pattern ಇವೆಲ್ಲ ಎಲ್ಲ ಮಾಡಲಲ್ಲಿ ಬರುತ್ತೆ, ಏನು ತೊಂದರೆ ಇಲ್ಲ. ಇದೇನು ಹೊಸ ಮ್ಯಾಟ್ರಲ್ಲ, ಬಟ್ ಇನ್ ಡಿಸ್ಪ್ಲೇ ಫಿಂಗರ್ ಸಿಗುತ್ತೆ, ಓಕೆ ಕೊಡ್ಬೋದು. 10,000ದಿಂದ ಈಗೇನು 15,000ಇಂದನೂ ಕೆಲವೊಂದು ಮಾಡಲಲ್ಲಿ ಲಾಂಚ್ ಆಗಿದೆ, ಇನ್ ಡಿಸ್ಪ್ಲೇ ಫಿಂಗರ್ ಸೆನ್ಸಾರೇ ಕೊಡೋದು, ಇದಕ್ಕೂ ಕೊಟ್ಟಿದ್ದಾರೆ. ಓವರಾಲು ನಾನು ಹೇಳ್ದಂಗೆ 80 to 85% okay ಅಂತ ಅನ್ಬೋದು. ಇನ್ನು 15% ಸಮ್ ಪಾಯಿಂಟ್ಸಲ್ಲಿ ಮಿಸ್ ಆಗಿದ್ದಾರೆ, ಕೊಡ್ಬೋದಿತ್ತು. ನೋಡೋಣ, ಅಪ್ಕಮಿಂಗು ರಿಯಲ್ಮಿ ಅವರು ಒಳ್ಳೊಳ್ಳೆ ಮಾಡಲ್ ಲಾಂಚ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅನ್ಬಾಕ್ಸ್ ಮಾಡಿ ನಿಮಗೆಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ, ಮಾಡ್ತೀನಿ. ಬಟ್ ಕೊಡ್ಬೋದಿತ್ತು, ಇನ್ನೂ ಫೀಚರ್ಸ್ ಕೊಟ್ಟಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲೇಬೇಕು, ಏನು
ಹೌದಾ?
ಮಾಡೋಕ್ಕಾಗಲ್ಲ. ನೋಡಿ, ಯಾವ ನಿಮ್ಮ ನಿಯರ್ ಸ್ಟೋರಲ್ಲಿ ಹೋಗಿ ಬೈ ಮಾಡೋದು ಏನಾರ ಮಾಡಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಹೋಗಿ ಫ್ಯೂಚರ್ಸ್ನೆಲ್ಲ ತಿಳ್ಕೊಳ್ಳಿ. ಈಗೇನು ಫೀಚರ್ಸ್ ಹೇಳಿದ್ದೀನಿ ಇದಂತೂ ಇದ್ದೇ ಇರುತ್ತೆ. ಬಟ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಮೋರ್ ಇನ್ಫಾರ್ಮೇಷನ್ನು ಬೈ ಮಾಡಬೇಕು ನಿಮಗೆ ಅಂದರೆ ನಿಯರೆಸ್ಟ್ ಸ್ಟೋರ್ಗೆ ಹೋಗಿ ನೀವು ಬೈ ಮಾಡಿ ನೋಡಿ, ಆಪ್ಷನ್ ಎಲ್ಲ ಚೆಕ್ ಮಾಡಿ ಬೈ ಮಾಡೋದು ಒಳ್ಳೆಯದು. ಓಕೆನಾ? ಇಷ್ಟು ಹೇಳಿ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಬೆಳೆಸಿ.
ನಮ್ಮಪ್ಪ ಈಗ ನನಗದ್ ಹ್ಯಾಗ್ ಮದ್ವೆ ಮಾಡಲ್ವೋ ನಾನು ನೋಡ್ತೀನಿ.